ದುಡುಕು ಮುಂಗೋಪ. ಕೆಲವರು ನನ್ನನ್ನು ಈಗ ಅವ್ರನ್ನ ಹೆಂಗೆ ಬಳಸ್ಕೊಳ್ತಾರಲ್ಲ, ಅವ್ರನ್ನ ಬಳಸ್ಕೊಳ್ತಾರೆ. ನೂರಕ್ಕೆ ನೂರು ಬಲಿ ಕೊಡ್ತಾರೆ ನಿನ್ನ. ನಾನು ಹೇಳಿದೆ ಮಾರಿಕೊಂಡಂಗೆ ಹಳ್ಳಿಗಳಲ್ಲಿ ಸುಣ್ಣು ನೀರು ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾರಲ್ಲ, ಹಂಗೆ ಕೆಲವರು ರಾಜಕೀಯವಾಗಿ ನಿನ್ನನ್ನು ಎತ್ಕಟ್ಟಿ. ನನಗೆ ಇವತ್ತಿಗೂ ಯತ್ನಾಳ್ ಬಗ್ಗೆ ಗೌರವ ಇದೆ. ನಮ್ಮ ಸಮಾಜದ ಸಮುದಾಯದ ಮುಖಂಡ, ಒಬ್ಬ ಕೇಂದ್ರ ಸಚಿವರಾಗಿದ್ದರು, ಅವ್ರ ಬಗ್ಗೆ ನಿಜವಾಗ್ಲೂ ಈಗಲೂ ಗೌರವ ಇದೆ. ನೀನು ಬಲಿಪಶು ಆಗ್ಬೇಡಪ್ಪ, ನೀನ್ಯಾಕೆ ಹರಕೆ ಕುರಿ ಆಗ್ತೀನಿ? ಕೆಲವರು ನಿನ್ನನ್ನು ಹರಕೆ ಕುರಿ ಮಾಡ್ತಾರೆ, ನಿನ್ನ ಮುಖ್ಯಮಂತ್ರಿ ಮಾಡ್ತೀನಿ, ರಾಜ್ಯದ ಅಧ್ಯಕ್ಷ ಮಾಡ್ತೀವಿ, ಚೀಟಿ ಇಡ್ತಾರೆ ಕೆಲವರು ನಮ್ಮವ್ರ ನಮ್ಮವ್ರಿಗೆ. ನೀನು ಯಾಕೆ ಕಿವಿಯಾಗ ಹೂ ಮುಡ್ಕಂತೀವಿ? ನೀನು ಹೂ ಮುಡ್ಸು ಬೇರೆಯವ್ರಿಗೆ, ನೀನು ಟೋಪಿ ಹಾಕಿ ಹಾಕ್ಸಬೇಡಪ್ಪ. ಯಾಕಡ ನಿನ್ನ ಬಗ್ಗೆ ನನಗೆ ಗೌರವ ಇದೆ, ನೀನು ಬಲಿಯಾಗಬೇಡ. ನನ್ನನ್ನು ಎತ್ಕಟ್ಟಿ ಹೇಳಿಂದಲ್ಲ, ನನ್ನನ್ನು ಎತ್ಕಟ್ಟಿ ಸಿಟ್ಟು ಬರಂಗೆ ಮಾಡಿ ಕೆಲವರು ಆಟ ಆಡೋಕ್ಕೆ ಪ್ರಯತ್ನ ಮಾಡಿದರು. ನಾನು ಮಾಡಿದಂಥ ತಪ್ಪನ್ನು ನನ್ನ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಮಾಡಿಕೊಂಡು, ಆತ್ಮಲೋಕನ ಹೇಳ್ತಾರಲ್ಲ, ಆತ್ಮಲೋಕನ ಮಾಡಿಕೊಂಡು ನಾನು yadiyurappaನವ್ರಿಗೆ ದ್ರೋಹ ಮಾಡಿ ದ್ರೋಹ ಮಾಡಿದ್ರೆ ತಪ್ಪಾಗುತ್ತೆ ಅಂತೇಳಿ ಭಾರತೀಯ ಜನತಾ ಪಾರ್ಟಿ yadiyurappaನವ್ರ ಜೊತೆಗೆ ಸಂಕಲ್ಪ ಮಾಡಿದೆ. ಇವತ್ತು ನನ್ನ ಜೊತೆಗೆ ನೀನು ನೋಡಿ, ನಾನು ತಪ್ಪು ಮಾಡಿದ್ದೆ, ನಾನು ಒಪ್ಕೊಂತೀನಿ, ಎಸ್ ನಾನು ತಪ್ಪು ಮಾಡಿದೆ. ನೀನು ತಪ್ಪು ಮಾಡಿದೀಯಾ, ಅಪರಾಧ ಮಾಡಿದೀಯಾ, ಆತ್ಮಲೋಕನ ಮಾಡಿಕೊಂಡು ಈ ಸಮಾಜ ಒಂದಾಗಬೇಕು, ಒಟ್ಟಾಗಬೇಕು, ಕೈ ಜೋಡಿಸ್ಬೇಕು. yadiyurappa ಸಮುದಾಯದ ನಾಯಕ ಅಷ್ಟೇ ಅಲ್ಲ, ಇಡೀ ರಾಜ್ಯ ಮೆಚ್ಚಿದ ನಾಯಕ, ರಾಷ್ಟ್ರೀಯ ನಾಯಕರಿಗೆ yadiyurappa ಅಂದರೆ ಒಂದು ಗೌರವ ಅದ.